ಮಹಾಲಿಂಗರಂಗರು ಅದ್ರ ಬಗ್ಗೆ ಹೇಳ್ತಾರೆ, ಎಷ್ಟು ಸುಲಭ ಐತದು ಭಕ್ತಿ ಅನ್ನೋದಕ್ಕೆ. ಹೆಂಗ ಇರ್ತೈತಿ ಭಕ್ತಿ ಅಂದ್ರ, ಕೆಲವೊಬ್ರು ಇದು ಬಹಳ ಕಠಿಣ ಅಂತ ಹೇಳ್ಯಾರ. ಬಸವಣ್ಣವರ ಭಕ್ತಿಯ ಭಂಡಾರ ಅವರು. ನೀವು ಇದನ್ನ ಬಹಳ ಹಗುರವಾಗಿ ತಗೋಬೇಡ್ರಿ ಭಕ್ತಿ ಅಂತ ಹೇಳ್ಯಾರ. ಹೋಗುತ್ತ ಕೊರೆಯುವುದು ಕರಗಸದಂತೆ, ಬರುತ್ತ ಕೊರೆಯುವುದು ಗರಗಸದಂತೆ ಅಂತ. ಬಹಳ ಕಠಿಣ ಕೆಲಸ ಭಕ್ತಿ ಮಾಡೋದು, ಅದನ್ನ ಅಷ್ಟು ಹಗುರಾಗಿ ತಗೋಬೇಡ್ರಿ ಅಂತ ಬಸವಣ್ಣವ್ರು ಹೇಳ್ಯಾರ. ಆದ್ರ ಕೆಲವು ಜನರು ಉಷ್ಣ ಹಳಿದ ಹಾಲಿನಂದರಿ, ಸುಡು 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 ಹಾಲು ಇರ್ತೈತಲ್ಲ, ಅದನ್ನ ಕುಡಿಯಕ್ ಹೋದ್ರೆ ಕಷ್ಟ ಆಕೈತಿ. ಅದ್ರೊಳಗಿನ ಉಷ್ಣತೆ ಕಡಿಮೆ ಆತಂತಂದ್ರೆ ಅದು ಬಹಳ ರುಚಿ ಆಗಿರ್ತೈತಿ. ಸಿಪ್ಪೆಯನ್ನು ತೆಗೆದಂತ ಕಬ್ಬು ಇರ್ತೈತಲ್ಲ, ಅದು ತಿನ್ನಕ್ ಕಠಿಣ ಅಲ್ಲ ಅಂತ. ಹಂಗ ಭಕ್ತಿಶಾಸ್ತ್ರ ಅನ್ನೋದು ಬಹಳ ಸುಲಭ ಅಂತ. ಮಕ್ಕಳಿಗೂ ನಡಿತೈತಿ, ಯುವಕರಿಗೂ ನಡಿತೈತಿ, ಮುದುಕರಿಗೂ ನಡಿತೈತಿ ಅಂತ ಅಂತ ತಿಳ್ಕೊಂಡು ಶರಣರು ಇದ್ರ ಮೇಲೆ ಕೆಲವೊಂದು ಮಾತುಗಳನ್ನು ಹೇಳ್ತಾರೆ. ಭಕ್ತಿ ಹೆಂಗಿರ್ತೈತಿ ಅಂದ್ರ ಬಾಳೆಹಣ್ಣಿನಂಗ ಇರ್ತೈತಿ ಅಂತ. ಭಕ್ತಿ ಹೆಂಗಿರ್ತೈತಿ ಅಂದ್ರೆ ಬೆಲ್ಲದ ಕುಳ್ಳಿ ಅಂತಿರ್ಬೇಕು ಅಂತ ಹೇಳಿ. ಭಕ್ತಿ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಮಾವಿನ ಹಣ್ಣಿನಂಗಿರ್ತೈತಿ ಅಂತ ಹೇಳಿ. ಯಾಕಂದ್ರೆ ಇವನ್ನ ಇವರೇ ತಿನ್ಬೇಕಂತ ಇತಿಮಿತಿಗಳಿಲ್ಲ. ಬಾಳೆಹಣ್ಣು ಸಣ್ಣ ಹುಡುಗರು ತಿನ್ಬಹುದು, ಮಧ್ಯಮರು ಉಣ್ಬಹುದು, ಮುದುಕರು ತಿನ್ಬಹುದು. ಯಾರ ಹಲ್ಲೆಲ್ಲ ಬಿದ್ದೋಗ್ಯಾವಲ್ಲ, ಏ ನನಗಿದು ಕತ್ತರಿಸೋದಲ್ಲಪ್ಪ, ಪಚ ಇದನ್ನ ನುರ್ಸಾಕ್ ಆಗುದಿಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ನಮ್ದು ವಯಸ್ಸಾಗೈತಿ, ನುರ್ಸಾಕ್ ಬರುದಿಲ್ಲ, ಕುತ್ತಲ್ಲೇ ಮಾಡು. ಹಳೆದವ್ರಿಗೆ ಅಂತ ಅದೇನು ಪ್ರಶ್ನೆನೇ ಇಲ್ಲ. ಹುಡುಗರಿಗೆ ಏನ ಏ ಸಣ್ಣ ಹುಡುಗರದವ್ರಿಗೆ ಅವ್ರಿಗೆ ಬಾಳೆಹಣ್ಣು ತಿನ್ನಕ್ ಒಲ್ಲೆತ್ತಾವ, ಮಾವಿನ ಹಣ್ಣು ಕೊಡ್ರಿ ಒಲ್ಲೆತ್ತಾವ, ಬೆಲ್ಲ ಕೊಡ್ರಿ, ಬೆಲ್ಲ ಚೀಪುದೈತದು, ನೀ ಬಾಯಾಗ ಹಾಕೋ ತಾನ ಕರ್ಗಾಕ್ ಶುರು ಮಾಡ್ತೈತೆ. ಹಂಗ ಭಕ್ತಿ ನಾವ್ ಹಿಡ್ದೀವಂತಂದ್ರ ತಾನ ಹಾಕೊಂತ ಹೋಗ್ತೈತೆ. ಅಂತ ಶಂಕರಾಚಾರ್ಯ ಏನ್ ಹೇಳಿದ್ರು ಅಂದ್ರ, ಮೋಕ್ಷ ಕಾರಣ ಸಾಮಗ್ರ್ಯಾಂ ಭಕ್ತಿರೇವ ಗರಿಯಸಿ. ಮೋಕ್ಷವನ್ನ ಪಡೀಲಿಕ್ಕೆ ಎಷ್ಟು ಸಾಧನಗಳದಾವಲ್ಲ ಅವುಗಳಲ್ಲಿ ಅತ್ಯಂತ ಸುಲಭ ಮೋಕ್ಷ ಕಾರಣ ಸಾಮಗ್ರ್ಯಾಂ. ಆಚಾರ್ಯ ಶಂಕರರು ಹೇಳ್ತಾರ, ಮೋಕ್ಷವನ್ನ ಸಂಪಾದನೆ ಮಾಡ್ಲಿಕ್ಕೆ ಏನೇನು ಸಲಕರಣೆಗಳದಾವು, ಸಾಧನಗಳದಾವು, ಅದ್ರೊಳಗ ಭಕ್ತಿರೇವ ಗರಿಯಸಿ, ಭಕ್ತಿನೇ ಬಹಳ ದೊಡ್ಡದು ಅಂತ ಹೇಳಿ. ಯಾಕೆಂದ್ರ ಅದು ಯಾಕೆ ಸುಲಭ ಅನ್ನೋದನ್ನು ಗುರುಗಳು ತಮ್ಗೆಲ್ಲ ಹೇಳ್ಯಾರ. ಗುರುಗಳು ಹೇಳ್ಯಾರ ಬಹಳ ಸುಲಭ. ಪ್ರೀತಿಸ್ಲಾಕ ಏನ್ ಗಂಟು ಹೊಕ್ಕೈತಿ ಅಂತ ಆಗ್ಲೇ ಹೇಳಿದ್ರಲ್ಲ, ಅದಕ್ಕೇನ್ ರೊಕ್ಕ ಹತ್ತಾವ, ರೂಪಾಯಿ ಹತ್ತಾವ, ಏನ್ ಹತ್ತಾವ ಪ್ರೀತಿಸ್ಲಿಕ್ಕೆ. ಆದ್ರೆ ಇಷ್ಟೇ, ಆ ಪ್ರೀತಿಯ ಹಿಂದ ವ್ಯಾಪಾರಿ ಮನೋಭಾವ ಇರಬಾರ್ದು.
ವ್ಯಾಪಾರಿ ಮನೋಭಾವ ಅಂದ್ರ ನಾ ಇಷ್ಟು ಕೊಡ್ತೀನಿ, ನನಗಿಷ್ಟು ಕೊಡು ಅಂತ. ನಾ ಒಂದು ತೆಂಗಿನಕಾಯಿ ಹೊಡಿತೀನಿ, ನಮ್ದು ಇದಕ್ಕೆ ಕೆಲಸ ಮಾಡು ಅಂತೀವೋ ಇಲ್ಲೋ? ನಾ ಇಟ್ಟು ಎಣ್ಣೆ ಹಾಕ್ತೀನಿ, ಒಂದ್ ಕಿಲೋ ಹಣಮಪ್ಪ ಅಮ್ಮಗ್ಲು ಅಲ್ದವ್ರ ಬಣ್ಮಿಗೆ ಬೆಂಕಿ ಹಚ್ಚಿಬಿಡು, ಕೊಡ್ಕೊಳ್ಳೋ ವ್ಯವಹಾರ ಆಗ್ತದ. ಲಂಕಾನ ಸುಟ್ಟಿ ಅಂತ ಇವ್ರು ನಮ್ಮ ಶತ್ರುಗಳದಾರ, ಇವ್ರು ಒಂದು ಬಣ್ಮೆ ಸುಡಕ್ ಆಗುದಿಲ್ಲ, ಮಾಡಲ್ಲ ಕೆಲಸ. ಏನ್ ಮಾಡಿಸ್ಬೇಕು ಅನ್ನೋದು ಸಹಿತ ಗೊತ್ತಿಲ್ಲ, ಮಾಡಿಸ್ತಾರೆ ಜನ. ಬೇಡ್ಕೋತಾರೆ. ತಮಗ್ ಬೇಡ್ಕೊಳ್ಳೋಕ್ಕಿಂತ ಮಂದಿಗೆ ಬೇಡ್ಕೊಳ್ಳೋರೇ ಬಹಳ ಮಂದಿ. ತಮಗೇನ್ ಬೇಕು ಕೇಳಂಗಿಲ್ಲ, ಮಂದಿ ಕೊಡಿಸೋ ಮಂದಿನೇ ಬಾಳ ಆಗೈತೆ. ಆದ್ರೆ ಈ ಭಕ್ತಿ ಏನೈತಲ್ಲ, ಇಲ್ಲಿ ಪ್ರೇಮ ಬಿಟ್ರೆ ಏನಿಲ್ಲ. ಹೆಂಗಿರ್ತೈತಿ ಪ್ರೇಮ ಅಂದ್ರ, ನಾ ಸಾಲಿಗಿದ್ದಾಗ ಒಂದು ಕತೆ ಓದ್ತಿದ್ದೆ. ಅದು ಓ ಹೆನ್ರಿ ಅಂತ ಅಮೇರಿಕಾದ ಒಬ್ಬ ಕವಿ ಚಿಕ್ಕ ಕತೆ, ಲಘು ಕತೆಗಳನ್ನ ಬರೀತಿದ್ದ. ಅದ್ರೊಳಗ ಇಬ್ಬರು ಗಂಡ ಹೆಂಡತಿ, ಜಿಮ್ ಮತ್ತು ಡೇಲಾ ಅಂತ ಅವ್ರ ಹೆಸರಂತ. ಕೆಟ್ಟ ಬಡವ ಬಡತನ ಮನ್ಯಾಗ. ಬಡವರಿಗೆ ಬಂಧು ಬಾಂಧವ್ರು ಬಹಳ ಕಡಿಮೆ ಇರ್ತಾರೆ. ಒಂದ್ ಜರ ಸಾವುಕಾರ ಆದ್ರೆ ಅಂದ್ರೆ ಇಲ್ಲದ ಬೀಗತನ ಹಚ್ಕೊಂಡು ಬರ್ತಾರೆ. ನಾವು ನಿಮಗ ಮಾವನ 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 ಮೊಮ್ಮಕ್ಕಳಾಗಿ ಬರ್ತಾರೆ. ಅತ್ತಿ ಮನೆ ಕತ್ತೆಗಳಾಗಿ ಯಾಕೆ ಗೊಲ್ಲಕ ಬರ್ತಾವ. ಆದ್ರೆ ಬಡವರಾದ್ರಂದ್ರ ಹಿಂದಕ್ಕೆ ಸರಿಯಾಗ, ಯಾಕಂದ್ರೆ ಕಾಳು ತೀರ್ದು ಅಂದ್ರೆ ಕೋಳಿ ಹೆಂಗ್ ಹಿಂದಕ್ಕೆ ಸರಿತಾವು ಹಂಗೆಲ್ಲ ಬೀಗರು ಬಿದ್ದರು ಸಹಿತ ಅವ್ರೆ ಅವ್ರು ನಮಗ್ ಬಹಳ ದೂರದವ್ರು, ಸಣ್ಣದನವ್ರು ಸಹಿತ ಹಿಂಗಂತಾರ. ಬಡವರಾಗಿದ್ರು ಯಾರು ಇದ್ದಿದ್ದಿಲ್ಲ. ಒಂದ್ ದಿವ್ಸ ದೊಡ್ಡ ಹಬ್ಬ ಬಂದಿತ್ತು ಅವ್ರ ಮನ್ಯಾಗ. ಆ ಹಬ್ಬದಾಗ ನಾವ್ ಹೆಂಗ್ ನಾಗರಮಾಸ್ಯಾಗ ಒಬ್ರಿಗೊಬ್ರು ಕೊಬ್ಬರಿ ಕುಬ್ಸ ಕೊಡ್ತೀವಲ್ಲ, ಹಂಗ ಅವರೊಳಗೂ ಸಹಿತ ಬೀಗರು ಬಿದ್ದರಿಗೆ ಅಣ್ತಂಬರಿಗೆ ಪರಿಚಯದವ್ರಿಗೆ ಏನಾರ ಕೊಡ್ಕೊಳ್ಳುವಂತ ಪದ್ಧತಿ ಇತ್ತು. ಇವ್ರಂದ್ರು ನಾವು ಬಡವರು, ನಮ್ಗೆ ಯಾರು ಏನು ಕೊಡುದಿಲ್ಲ, ಮತ್ ನಾವರ ಏನ್ ಕೊಡ್ಬೇಕು, ಮಂದಿದ್ ಹೋದ್ರ ಹೋಗೋದಕ್ಕ ನಾವ್ ಇಬ್ರಿಗಾರ ಕನಿಷ್ಠ ಒಬ್ರಿಗೊಬ್ರು ಏನಾರ ಕೊಡ್ಕೊಳ್ಳೋನು ಅಂತ ಅಂದ್ರಂತ. ಏನ್ ಕೊಡುದು? ಹೆಂಡತಿ ವಿಚಾರ ಮಾಡಿದ್ಲು, ಏನ್ ಕೊಡ್ಬೇಕು ನನ್ ಗಂಡಗ, ಕೊಡ್ಬೇಕಂದ್ರ ರೊಕ್ಕನ ಇಲ್ಲಲ್ಲ ಅಂತ ವಿಚಾರ ಮಾಡಿದ್ಲಂತ. ಕನ್ನಡಿ ಮುಂದೆ ನಿಂತ್ಲಂತ. ಆಕೆಗೊಂದು ವಿಚಾರ ಬಂತಂತ, ಯಾವಾಗ ಯಾರಿಗೆ ಸಮಸ್ಯೆಗಳು ಬಗೆಹರಂಗಿಲ್ಲಲ್ಲ ಅವಾಗ ಕನ್ನಡಿ ಮುಂದೆ ನಿಂದಿರ್ಬೇಕು ಅಂತ ಒಂದು ಕನ್ನಡಿ ಶಾಸ್ತ್ರ ಐತಿ. ಕನ್ನಡಿ ಮುಂದೆ ನಿಂತ್ರ ತಲ್ಯಾಗ ತಾನೋ ವಿಚಾರ ಬರ್ತಾವಂತ, ಆ ಸಮಸ್ಯೆ ಬಗೆಹರಿತೈತಂತ. ನಮ್ಮ ಕಾಶಿಯ ದೊಡ್ಡ ವಿದ್ವಾಂಸರಾದಂತ ಒಬ್ಬ ಪಂಡಿತರು ಗಂಗೆಯನ್ನ ಮ್ಯಾಲೆ ಕರ್ಕೊಂಡು ಬಂದವರು ವಿದ್ವಾಂಸರು, ಅವ್ರು ಹೇಳಿದ್ದು, ಆ ಕನ್ನಡಿ ಮುಂದೆ ನಿಂತ್ಲಂತ, ನಿಂತ ಕೂಡ್ಲೆ ನನಗಿಷ್ಟುದ್ದು ಕೂದ್ಲದಾವು, ಇವನ್ನ ಮಾರ್ಕೊಂಡು ಬಂದ್ರಾತು ಅಂತ. ನನ್ನ ಹತ್ರ ರೊಕ್ಕ ಇಲ್ಲಲ್ಲ, ಉದ್ದನ ಕೂದ್ಲದಾವ ನನ್ನ ಹತ್ರ, ಹೋಗಿ ಇವನ್ನ ಮಾರ್ಕೊಂಡು ಬಂದ್ರಾತು, ಅದ್ರಾಗಿಂದ ಏನ್ರ ಒಂದು ವಸ್ತು ತಂದು ಗಂಡನಿಗೆ ಕೊಡ್ಬೇಕು ಕಾಣಿಕೆ ಅಂತ ಆಕೆ ಮನುಷ್ಯನಾಗ ಬಂತಂತ. ದಡ ದಡ ಮನ್ಯಾಗ ಆ ಕಡೆ ಈ ಕಡೆ ಚಾರ್ಚೂರು ಗಂಡ ಸಂಸಾರ ಮಾಡ್ಸಕ್ ಕೊಟ್ಟಿದ್ರ ಉಳಿದಿದ್ದು ನಾಲ್ಕು ದುಡ್ಡ ಅವನ್ ತಗೊಂಡ್ಲು. ಬಜಾರ್ದಾಗ ಹೋದ್ಲು. ಹೋದಕ್ಕಿನ ಪೂರಾ ಕ್ಷೌರ ಮಾಡಿಸ್ಕೊಂಡು ಗಾಂಧಿ ಕಟಿಂಗ್ ಪೂರಾ ತೆಗ್ಸಿದ್ಲು, ಮಾರಾಟ ಮಾಡಿದ್ಲು. ಗಂಡಗೊಂದು ಸಾಮಾನು ತಗೊಂಡು ಬಂದ್ಲು. ಅವ ಗಂಡ ಕಾರ್ಖಾನೆ ಕೆಲ್ಸಕ್ಕೆ ಹೋಗಿದ್ದ. ಇವತ್ತು ನನ್ನ ಹೆಂಡತಿಗೆ ಆಕೆಗೆ ಆಶ್ಚರ್ಯ ಅನ್ನಿಸ್ಬೇಕು, ಅದ್ಭುತ ಅನ್ನಿಸ್ಬೇಕು, ಇಂಥದ್ದೊಂದು ವಸ್ತು ಕೊಡ್ಬೇಕಂತ ಅವನು ವಿಚಾರ ಮಾಡಿ ಅವನು ಹೆಂಡತಿಗೆ ಒಂದು ವಸ್ತು ತಗೊಂಡು ಬಂದ ನಂತರ ಇಬ್ರು ಇದ್ರಿಗೆ ಬಂದ್ರು. ಮನಿಗ್ ಬಂದವ ಬಂದ ಕೂಡ್ಲೆ ಡೇಲಾ ನಿನ್ ಸಲುವಾಗಿ ಏನ್ ತಂದಿನ್ ನೋಡು ಅಂತ ಅನ್ನಂತ ಬಾಗಲ್ದಾಗ ನಿಂತ್ಕೊಂಡು, ಆಕಿ ಒಳಗ ಬಾಗಲ್ದೊಳಗ ನಿಂತ್ಕೊಂಡು ನಾನು ನಿಮ್ ಸಲಾಗಿ ಏನ್ ತಂದಿನ್ ನೋಡ್ರಿ ಅಂತ ಆಕಿನೂ ಒಳಗ್ ಹೋದಾಕಿನ ಕಪಾಟದಾಗಿಂದ ಸಾಮಾನ್ ತಗೊಂಡು ಹಿಂಗ್ ಬಂದ್ಲಂತ, ಇವನು ಆಕಿನ ಸಲುವಾಗಿ ತಂದಂತ ಸಾಮಾನ್ ಹಿಂಗ್ ತಗೊಂಡ್ ಬಂದಂತ ಇಬ್ಬರನ್ನು ಒಬ್ಬರೊಬ್ಬರು ನೋಡಿ ನಿರಾಶ ಆಗ್ಬಿಟ್ರಂತ. ಯಾಕಂದ್ರ ಈಕಿ ಗಂಡನ ಸಲುವಾಗಿ ಗಂಡನ್ ಕೈ ಗಡಿಯಾರ ಇತ್ತಲ್ಲ, ಅದಕ್ಕ ಬಂಗಾರದ ಪಟ್ಟಿ ತಗೊಂಡ್ ಬಂದಿದ್ಲಕಿ. ಗಡಿಯಾರದ ಪಟ್ಟಿ ಪ್ಲಾಸ್ಟಿಕ್ ಇತ್ತ, ಅದನ್ನ ತೆಗೆದು ಬಂಗಾರದ ಬೆಲ್ಟ್ ಗಂಡ ಕೊಡುನಂತ. ಈಕಿ ತಂದ ಬಂಗಾರ ಪಟ್ಟಿ ಹಿಡ್ಕೊಂಡು ಹಿಂಗ್ ಬಂದ್ಲು. ಅವ ನನ್ನ ಹೆಂಡತಿಗೆ ತಲೆಗೆ ಹೇರ್ಪಿನ್ ತರ್ಬೇಕಂತ ತಿಳ್ಕೊಂಡು ಅವ ಹೇರ್ಪಿನ್ ತಗೊಂಡ್ ಬಂದಿದ್ನಂತ ಬಂಗಾರ. ಎದರ್ಲೆ ತಂದಿದ್ನಂತ, ಗಡಿಯಾರ ಮಾರಿ ಹೇರ್ಪಿನ್ ತಗೊಂಡ್ ಬಂದಿದ್ನಂತ. ಇದಕ್ಕಂತಾರಪ್ಪ ಪ್ರೀತಿ ಅಂತ. ನಾ.